ಎಲ್ಲರಿಗೂ ಇದು ಬಂದು solar beans. ಇದ್ರ ಡಿಸ್ಟೆನ್ಸ್ ಬಂದು ಆರು ಅಡಿ ಮತ್ತು ಒಂದು ಗಿಡದಿಂದ ಗಿಡಕ್ಕೆ ಒಂದು ಅಡಿಗೆ ನಾಟಿ ಮಾಡ್ತಾರೆ. ಒಂದು ದಬ್ಬೆ ದಬ್ಬ ನೆಟ್ಟು ಇದು ಹಬ್ಬ ಹಬ್ಬುತ್ತೆ, ಬಳ್ಳಿ ಥರ ಹಬ್ಬುತ್ತೆ ನೋಡಿ. ಇಲ್ಲಿ ಈ ಥರ ಸುತ್ತಿದ್ದಾರೆ. ಇದು ಒಂದು ಅಡಿಗೆ ಒಂದು ಪೈರು ಹಾಕಿದ್ದಾರೆ. ಪೈರು ಹಾಕಿದ್ಮೇಲೆ ಇಲ್ಲಿ ನೋಡಿ, ಇಲ್ಲಿ ಈ ಕುಡಿ ಈ ಕುಡಿನೇ ಎತ್ತಿ ಈ ದಾರಕ್ಕೆ ಸುತ್ತು ಅಂದರೆ ಇದು ಹಬ್ಕೊಂಡು ಹಬ್ಕೊಂಡು ಹೋಗುತ್ತೆ ನೋಡಿ. ಒಂದು ಇವರು ಆರು ಅಡಿಗೆ ಒಂದು ದಬ್ಬ ನೆಟ್ಟಿದ್ದಾರೆ. ದಬ್ಬ ನೆಟ್ಟಿ ತಂತಿ ಕಟ್ಟಿದ್ದಾರೆ. ಮೇಲ್ಗಡೆ ಒಂದು ತಂತಿ, ಕೆಳಗಡೆಗೆ ನೋಡಿ. ಕಳೆ ಮಾತ್ರ ಬರಬಾರ್ದಂಗೆ ನೋಡ್ಕೋಬೇಕು, ಯಾಕಂದರೆ ಕಳೆ ಬಂದಷ್ಟು ಇಳುವರಿ ಕಡಿಮೆ ಆಗುತ್ತೆ. ಒಂದು ಎಕರೆಗೆ ಒಂದು ಡಬ್ಬಿ ಬೇಕು. ಒಂದು ಒಂದು ಕೆ ಜಿ ಸೀಡ್ ಬೆಳೆ ಬೆಲೆ ಇದ್ರದ್ದು ಒಂಬೈನೂರು ರೂಪಾಯಿನಿಂದ ಸಾವಿರದ ಇನ್ನೂರು ರೂಪಾಯಿ ತನಕ ಇರುತ್ತೆ. ಮಾರ್ಕೆಟ್ಲಿ ಬೇರೆ ಬೇರೆ ಕಂಪ್ನಿ ಸಿಗ್ತವೆ. ಆದರೆ ಇದು ಕಡಿಮೆ ಖರ್ಚು ಮತ್ತು ರೈಟ್ ಸಿಕ್ಕರೆ ಒಳ್ಳೆಯ ಆದಾಯ ಒಳ್ಳೆಯ ಆದಾಯ ಸಿಗುತ್ತೆ ನೋಡಿ. ಒಂದು ಅಡಿಗೆ ಒಂದು ಪೈರು ಬರುತ್ತೆ. ಇದನ್ನು ದಬ್ಬೆ ದಬ್ಬ ಹಾಕಿದ್ಮೇಲೆ ಆರು ಅಡಿಗೆ ಆರು ಅಡಿಗೆ ಇಲ್ಲಿ ನೋಡಿ, ಇಲ್ಲಿ ಈ ಥರ ಸುತ್ಕೊಂಡು ಬರಬೇಕು ದಾರ. ಹಬ್ಬುತ್ತೆ ಗಿಡ, ತುಂಬ ಚೆನ್ನಾಗಿ ಹಬ್ಬುತ್ತೆ ಇದು. ಒಂದು ಒಂದು ಅಂದಾಜು ಎತ್ತಲ್ಲಿ ಒಂದು ಎಕರೆ ಇದನ್ನು ಮಾಡ್ತೀನಿ ಅಂದರೆ solar beansನ ಒಂದು ಹತ್ತರಿಂದ ಹದಿನೈದು ಸಾವಿರ ಬಂಡವಾಳ ಹಿಡಿಯುತ್ತೆ. ನಾವು ಈಗ ಒಂದು ವರ್ಷದಿಂದ ಇಪ್ಪತ್ತು ರೂಪಾಯಿಗಿಂತ ಕಡಿಮೆ ರೇಟ್ ಬಂದಿರೋದನ್ನ ನೋಡಿಲ್ಲ ಇದನ್ನು. ಕಡಿಮೆ ಬಂಡವಾಳ ಹಾಕಿ ಆದಾಯ ತಗತಿ ಅನ್ನೋ ಫಾರ್ಮರ್ಗಳಿಗೆ ತುಂಬ ಅನುಕೂಲವಾಗಿ ಮಾಡ್ಬೋದು ಇದನ್ನು. Thank you.